Malaprabhe Madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಇಂದು ಎಲ್ಲ ದಿನಪತ್ರಿಕೆಗಳಲ್ಲಿ ಪ್ರಮುಖವಾದಂಥ ಸುದ್ದಿ, ಹಣ ನೀಡಿದವರಿಗಷ್ಟೇ ವಸತಿ ನಿಗಮದಲ್ಲಿ ಮನೆ ಹಂಚಿಕೆಗಳು ಅಂಥೇಳಿ ಬಂದಿದೆ. ಈ ವಿಷಯವಾಗಿ ಯೋಜನಾ ಆಯೋಗದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ, ಆಳಂದ ಶಾಸಕರಾಗಿರ್ತಕ್ಕಂಥ, ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್ರು ವಸತಿ ಇಲಾಖೆಯ ಜಮೀರ್ ಅಹ್ಮದ್ ಅವರ ವಸತಿ ಇಲಾಖೆಯ ಸಚಿವರ ಆಪ್ತ ಕಾರ್ಯದರ್ಶಿಗಳಾದಂಥ ಸರ್ಫರಾಜ್ ಖಾನ್ ಅವರ ಜೊತೆಗೆ ತಮ್ಮ ಮತಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅವರು ಒಂದು ಚರ್ಚೆಯನ್ನು ಮಾಡಿದ್ದಾರೆ, ಮಾತುಕತೆಯನ್ನು ಮಾಡಿದ್ದಾರೆ. ಆ ಮಾತುಕತೆಯನ್ನು ಬಹಿರಂಗಪಡಿಸಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂದರೆ, ನನ್ನ ಕ್ಷೇತ್ರದ ನಾಲ್ಕೈದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸ್ವತಃ ನಿಮ್ಮಲ್ಲಿಗೆ ಬಂದು ಹಣವನ್ನು ಕೊಟ್ಟು ಸುಮಾರು 1960 ಮನೆಗಳನ್ನು ತೊಗೊಂಬಂದಿದ್ದಾರೆ. ನಾನು ನಿಮಗೆ ಪತ್ರ ಬರೆದಿದ್ದೇನೆ, ಆ ಪತ್ರಕ್ಕೆ ಉತ್ತರವಾಗಿ ಒಂದು ಮನೆಯನ್ನೂ ಸಹಿತ ನೀವು ಮಂಜೂರು ಮಾಡಿಲ್ಲ. ಅಂದರೆ ಅವರು ಎಷ್ಟು ಹಣ ಕೊಟ್ಟಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು, ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ಹಣ ಪಡೆದು ಇವನ್ನು ಮಂಜೂರಾತಿ ಕೊಟ್ಟಿದ್ದೀರಿ ಅಂಥೇಳಿ ಮಾತಾಡಿದಂಥ ವಿಡಿಯೋವನ್ನು ತಮಗೆ, ಸಂಭಾಷಣೆಯ ವಿಡಿಯೋವನ್ನು ತಮಗೆ ಬಿಡ್ತಾ ಇದ್ದೀವಿ.
साहब, हाँ सर।
आप गलत मत समझो, ताज्जुब की बात है।
हाँ।
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर मिला है।
सब ये लास्ट टाइम आप बोले थे।
सुनिए, सुनिए।
एक रिक्वेस्ट है।
ये हो रहा है क्या, धंधा हो रहा है क्या?
साहब, अगर ऐसा है तो साहब, आप ऐसा है तो दीजिए, मैं लास्ट टाइम आपको बताया और दीजिए, हम action will take action sir immediately.
नहीं, नहीं,
We have not done like that sir. I mean, if they have done like that, we will send them behind bar sir.
भाई, मैं अपने सरकार को ऊपर मैं इल्जाम कैसे लगाता हूँ?
नहीं सर, नहीं सर, नहीं, नहीं सर।
मैं जो तजुर्बा आया है, जो पैसा दिए उसको घर मिला है।
नहीं सर, नहीं, नहीं, नहीं सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर, हम लोगों को लास्ट ईयर में जो सर कुछ 10 या 12 हजार घर जब लास्ट टाइम दिए थे सर, जो जो एमएलए से मिनिस्टर साहब जो रिक्वेस्ट किए, this was 2 years back when the new government came into power sir. Now we have asked for about 43,000 houses जो लैप्स हो गए, हमको वापस दो बोल के हम लोग पूछे हैं सर।
मेरा एक सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर, let me सर, वो दीजिए सर, कौन सा है?
अब हमारा इज्जत क्या रहेगा?
मैं किसी को नहीं बोला, but I will take action, sir. You let me know, sir. अब वो कैंसिल करके आप ही देंगे, अगर ऐसा ऐसा किया है, I will hang that fellow who has done it, sir, 100%.
Hang नहीं, एक आदमी नहीं, बहुत लोगों को हैंग करना पड़ता।
आप दो ना, आप मुझे दो sir, at least will see what has happened, sir. आप थोड़ा मुझे प्लीज दीजिए सर.
एक एग्जांपल, दंगापुर जरेजे ग्राम पंचायत
हाँ सर.
एंड कड़गंची.
ಮಾಡಿಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಇದೇ ಮೊದಲ ಸಲ ಅಲ್ಲ, ಇದು ಮೊದಲಿನಿಂದಲೂ ಇದೆ. ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿಯೂ ಇತ್ತು, ಆಮೇಲೆ ಬೊಮ್ಮಾಯಿಯವ್ರ ಕಾಲದಲ್ಲಿಯೂ ಇತ್ತು, ಅದಕ್ಕಿಂತ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಕಾಲದಲ್ಲಿಯೂ ಇತ್ತು, ಈಗೂ ಮತ್ತೆ ಇದೆ ಇದು. ಅದು ಹೇಗೆ ಅಂದರೆ, ಸಚಿವಾಲಯದಲ್ಲಿಯೇ ಅಲ್ಲೇ ಸಹಿತ ಅಲ್ಲೇ ಪ್ಲ್ಯಾನ್ಗಳು ಅಲ್ಲೇ ಹಾಕವು, ಅಲ್ಲಿ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲು ಸಿಗತ್ತೆ, ಫೈನಾನ್ಷಿಯಲ್ ಅಪ್ರೂವಲು ಸಿಗತ್ತೆ. ಆ ಸಚಿವಾಲಯಕ್ಕೆ ಸಂಬಂಧಿಸಿದವರು ಸುಮಾರು 5% ಹಣವನ್ನು ರೋಕಡಿ ಪಡೆದು ಅವತ್ತೇ ಪ್ಯಾಕೇಜ್ನಲ್ಲಿ ಇದನ್ನು ಮಂಜೂರು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಈಗಿನಿಂದ ಅಲ್ಲ, ಮೊದಲಿನಿಂದಲೂ ಬಂದಿದೆ ಇದು. ಎಲ್ಲ ಕೆಲಸ ಕಾಮಗಾರಿಗಳಿಗೂ ಸಹಿತ ಸಂಬಂಧಿಸಿದ ಕಾಂಟ್ರಾಕ್ಟರ್ಗಳು 6% ಹಣವನ್ನು ಕ್ಯಾಶ್ ಒಯ್ದು ಬೆಂಗಳೂರಿನಲ್ಲಿ ಮಾಡ್ಕೊಂಬಂದರೆ ಕಾಂಟ್ರಾಕ್ಟರ್ಗೆ ಬೇಕಾದಂಥ ಕೆಲಸವನ್ನೇ ಮಂಜೂರು ಮಾಡಿಕೊಡ್ತಾರೆ ಅವರು. ಶಾಸಕರು ಹೇಳಿದ್ದು, ಜನ ಕೇಳಿದ್ದು ಅದನ್ನದು ಕೊಡೋದಿಲ್ಲ ಅವರು. ಕಾಂಟ್ರಾಕ್ಟರ ಯಾವ ದುಡ್ಡು ಕೊಡ್ತಿರ್ತಾನೋ ಅವನ ಒಂದು ಕೆಲಸವನ್ನು ಪ್ಯಾಕೇಜ್ನಲ್ಲಿ ಅವತ್ತೇ ರೆಡಿ, ಮುಂಜಾನೆ ಕೊಟ್ಟರೆ ಮರನೇ ದಿವಸ ಮುಂಜಾನೆ ಅಂದರೆ ಪ್ಯಾಕೇಜ್ ರೆಡಿ ಆಗಿರುತ್ತೆ. ಈ ಸಿಸ್ಟಮ್ ಮೊದಲಿಂದಲೂ ಇದೆ. ಆದರೆ ಇದನ್ನು ಮಾಡ್ಕೊಂಡ್ಬಂದ ನಂತರ ಶಾಸಕರಿಗೆ, ಸಂಬಂಧಿಸಿದ ಶಾಸಕರಿಗೆ ಅದಕ್ಕೆ ಸಿಗ್ತಕ್ಕಂಥ ಪಾಲ ಸಿಕ್ಕ ನಂತರ ಅವರು ಸುಮ್ಮನಾಗಿ ಬಿಡ್ತಾರೆ. ಭೂಮಿ ಪೂಜೆ ಆಗತ್ತೆ, ಕೆಲಸ ಚಾಲು ಆಗತ್ತೆ. ಇದು ನಡೀತಕ್ಕಂಥ ಒಂದು ವಿಧಿ. ಇಲ್ಲಿ ಏನಾಗಿದೆ ಅಂದರೆ, ವಸತಿ ಯೋಜನೆಯಲ್ಲಿ ನೇರವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ಗ್ರಾಮ ಗ್ರಾಮ ಮಟ್ಟಗಳಲ್ಲಿ ಅವನು ಕಟ್ಟತಕ್ಕಂಥ ಕಾಂಟ್ರಾಕ್ಟರ್ಗಳು ಇರ್ಬೋದು, ನೇರವಾಗಿ ಹೋಗಿ ಇಂತಿಷ್ಟು ಮನೆಗಳನ್ನು ಅಂಥೇಳಿ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬರೋದು, ಇದು ಸಹಿತ ಪ್ರಖರತೆ ಇದೆ. ಅದನ್ನೇ ಸನ್ಮಾನ್ಯ ಶಾಸಕರು ಆಡಿಯೋ ರೂಪದಲ್ಲಿ ಇದನ್ನು ಬಹಿರಂಗಪಡಿಸಿದ್ದಾರೆ. ಇದು ಯಾವತ್ತೂ ನಡೀತಾನೇ ಇದೆ, ಇದೇನು ಹೊಸದೇನಲ್ಲ. ಅದಕ್ಕಾಗಿ ಇದು ನಡಿಬಾರ್ದು ಅಂತಲ್ಲ, ಇದು ನಡೀತಾನೇ ಇದೆ, ಅದನ್ನು ಮುಂದುವರಿಸ್ತಾನೇ ಇದ್ದಾರೆ. ಆದರೆ ಯಾವ ಕೆಲಸ ಈಗ ಆಗತ್ತೆ ಅಂತಂದರೆ, ಅಲ್ಲಿ ಹೋಗಿ ಸಚಿವಾಲಯದ ಹಂತದಲ್ಲಿ ಸಂಬಂಧಿಸಿದ ಇಲಾಖೆಯ ಪ್ರಮುಖರ ಜೊತೆಗೆ ಡೀಲಿಂಗನ್ನು ಮಾಡಿದರೆ ಅವತ್ತನೇ ಎಲ್ಲ ರೆಡಿ. ಹಾಗೆ ಶಾಸಕರ ಪತ್ರ ಕೊಟ್ಟರು, ಅದು ಇನ್ವೆಸ್ಟಿಗೇಷನ್ ನಡೀತು, ಟೆಕ್ನಿಕಲ್ ಸ್ಯಾಂಕ್ಷನ್ ಸಲುವಾಗಿ ಬಂದಿದೆ, ಅದಕ್ಕೆ ಬಂದಿದೆ, ಇದಕ್ಕೆ ಬಂದಿದೆ, ಓಡಾಡಿ ಓಡಾಡಿ 2-3 ವರ್ಷ ಕಳೆದ ನಂತರ ಮಂಜೂರಾಗೋದೇನಿದೆ ಅದು ರೂಟೀನ್ ಆಗ್ತಕ್ಕಂಥ ಕೆಲಸ, ಅದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ. ಆದರೆ ಅದರಲ್ಲಿ ಸಂಬಂಧಪಟ್ಟವರಿಗೆ ಲಾಭಾಂಶ ಇರಲಿಲ್ಲ ಅಂತಂದ್ರೆ ಆ ಕೆಲಸ ತೀವ್ರಗತಿಯಲ್ಲಿ ಆಗೋದಿಲ್ಲ. ಇದೇ ಒಂದು ಮುಖ್ಯವಾದದ್ದು. ಇನ್ನು ಮೇಲೆ ಆಗ್ಬೇಕಂದ್ರೆ ಆಮೇಲೆ ನೆಕ್ಸ್ಟ್ ಮತ್ತೊಂದು, ಕಂದಾಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಆನೇಕಲ್ ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಅವರು ತಹಸೀಲ್ದಾರನ್ನ, AC ಅವರನ್ನ, DC ಅವರ ಸಮಕ್ಷಮದಲ್ಲಿ ಪ್ರಶ್ನೆ ಮಾಡ್ತಾರೆ. ಈ ಕೆಲಸಗಳಾಗಬೇಕಾದ್ರೆ ತಮ್ಮ ಕಾರ್ಯಾಲಯದಲ್ಲಿ ಒಂದು ರೇಟ್ ಬೋರ್ಡ್ ಹಾಕಿಬಿಡಿ, 6 ತಿಂಗಳಾದರೂ ತಂಬು ಕೊಟ್ಟಿಲ್ಲ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಇದ್ದೀರಿ. ತಂಬು ಕೊಡ್ಲಿಕ್ಕೆ ಸಮಸ್ಯೆ ಏನಾಗಿದೆ? AC ಆದೇಶ ಬಂದ ಮೇಲೆ ನೀವು ಯಾಕೆ ತಂಬು ಕೊಟ್ಟಿಲ್ಲ? ಏನು ನಿಮ್ಮ ರನ್ನಿಂಗ್ ರೇಟ್ ಏನಿದೆ? ಸುಮ್ಮನೆ ಯಾಕೆ ಜನರನ್ನು ಸತಾಯಿಸ್ತೀರಿ? ನಿಮ್ಮ ಬೋರ್ಡನ್ನು ಹಾಕಿಬಿಡಿ, ನಿಮ್ಗೆ ಎಷ್ಟು ಕೊಡಬೇಕು ಲಂಚ ಅನ್ನೋದನ್ನು ಬೋರ್ಡ್ ಹಾಕಿಬಿಡಿ, ಅಷ್ಟು ಕೊಡ್ತಾರೆ, ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂಥೇಳಿ ಮಾನ್ಯ ಕಂದಾಯ ಸಚಿವರೇ ನೇರವಾಗಿ ಮಾತಾಡಿದಂಥ ಆಡಿಯೋವನ್ನು ಸಹಿತ ನಾವು ನಂತರದಲ್ಲಿ ತಮಗೆ ಬಿಡ್ತಾ ಇದ್ದೀವಿ.
ಎಷ್ಟು ಈ ತರ ತಂಬ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ, ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗಿ ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮಗೆ ಬರಲ್ಲ.
ಎಷ್ಟಮ್ಮ?
ಫೈಲಲ್ಲಿ ಬರ್ದಿರುತ್ತಲ್ಲ ಸರ್. ಸರ್, ಅದು 5 months.
ಆಯ್ತಮ್ಮ, ಆಯ್ತಮ್ಮ. ಈಗ
ಹಲೋ,
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
Yes sir, 5 months file ಆಗಿದೆಯಾ, ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಆಗ್ಬೇಕು. ಆದೇಶ ಆಗಿ 5 ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ದಾರೆ.
ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ADC phone ಮಾಡಿದ್ವಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ಮ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ, ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ.
ಸರ್?
ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ, ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ.
ಸರ್, ಇದು ಆಗಿಲ್ವಾ ಸರ್? ಇದು ತಂಬಾಗಿಲ್ವಾ? ಏನಿದೆ ಸರ್?
ತೆರೆಮರೆಯಲ್ಲಿ ನಡೀತಾ ಇಲ್ಲ, ಓಪನ್ ಆಗೇನ ನಡೀತಾ ಇದೆ. ಶಾಸಕರಾದಂಥವ್ರು ಅವ್ರ ಪತ್ರಕ್ಕೆ ಮಾನ್ಯತೆ ಇಲ್ಲ, ಕೆಲಸ ಆಗೋದಿಲ್ಲ, ಯಾವ ಹೋಗಿ ರೊಕ್ಕ ಕೊಟ್ಟು ಮಾಡ್ಕೊಂಡ್ ಬರ್ತಾನೋ ಅವಂದನ ಆಗ್ತೈತಿ ಅನ್ನುವಂಥದ್ದು ಇದು ಇವತ್ತಿನದಲ್ಲ. ಹಿಂದಿನ ಸರ್ಕಾರಗಳು ಇದನ್ನೇ ಮಾಡಿದಾವೆ, ಈಗಿನ ಸರ್ಕಾರನೂ ಅದನ್ನೇ ಮಾಡುತ್ತೆ. ಇದು ಸಚಿವಾಲಯದ ಹಂತದಲ್ಲಿ ಕೊಡಬೇಕಾದದ್ದನ್ನು ಕೊಟ್ಟರೆ ತಕ್ಷಣದೊಳಗೆ ಮಂಜೂರಾತಿ, ಕೊಡದೇ ಇದ್ದರೆ ತೌಡು ಕುಟ್ಟುವಂತ ಹೋಗೋದು, ಅಕ್ಕಿನ ಬರುವಂಗಿಲ್ಲ. ಹಂಗೆ ತೌಡು ಕುಟ್ಟುದೇ ಕುಟ್ಟುದು, ಅಕ್ಕಿ ಬರುವ ತನಕ ಕುಟ್ರಿ ಅಂತ ಹೇಳೋದು, ತೌಡನ್ನು ಕುಟ್ರೆ ಅಕ್ಕಿಯಲ್ಲಿ ಬರಬೇಕು. ಅದೇ ರೀತಿ ನಡೆಯುತ್ತಾ ಇದೆ. ಅಂದರೆ ಲಂಚ ಇಲ್ಲದೆ ಯಾವುದೂ ಕೆಲಸ ಎಲ್ಲೂ ನಡೀತಾ ಇಲ್ಲ. ಇದಕ್ಕೊಂದು ಸ್ಪಷ್ಟ ಉದಾಹರಣೆ ಇದು. ಆಮೇಲೆ ಲಂಚ ಅಂದರೆ ಹೆಂಗಿರುತ್ತೆ ಅನ್ನೋದನ್ನು ಹೇಳ್ತೀನಿ. 1996ರಲ್ಲಿ ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಯೊಬ್ಬರು ನಾಗೇಶ್ ಶಿವಂಗೇಕರ್ ಅಂತೇಳಿ ಎಂಬವರು ಲಕ್ಷ್ಮಣ್ ಕಟಾಂಬಳಿ ಸಹೋದರರ ವಾಟ್ನಿಗೆ ಸಂಬಂಧಪಟ್ಟಂಗೆ 500 ರೂಪಾಯಿ ಲಂಚವನ್ನು ಬೇಡಿಕೆ ಇಟ್ಟಿದ್ರಂತೆ. ಇದು 1996ರಲ್ಲಿ. ಆಗಿನ ಲೋಕಾಯುಕ್ತರು ಅವರನ್ನು ಹಿಡಿದು ಅವ್ರ ಮೇಲೆ ಕೇಸ್ ಮಾಡಿ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಅವರಿಗೆ ಕಠಿಣ ಶಿಕ್ಷೆ, 1 ವರ್ಷ ಕಠಿಣ ಶಿಕ್ಷೆ ಹಾಗೂ 1,000 ರೂಪಾಯಿ ದಂಡ ತುಂಬಬೇಕು ಅಂತಕ್ಕಂಥ ಆದೇಶ ಆಗತ್ತೆ. ಈ ಆದೇಶಕ್ಕೆ ಅವರು ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಹಾಕ್ತಾರೆ. ಯಾರು? Village accountant. High court 2012ರಲ್ಲಿ ಈ ಲೋಕಾಯುಕ್ತ ನ್ಯಾಯಾಲಯದ ಆದೇಶವನ್ನು ರದ್ದುಪಡಿಸ್ತದೆ. ರದ್ದುಪಡಿಸಿದ ನಂತರ ಲೋಕಾಯುಕ್ತರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಇದನ್ನ ಮೇಲ್ಮನವಿ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟು ಸಹಿತ ವಿಚಾರಣೆ ನಡೆಸಿ ಲೋಕಾಯುಕ್ತ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನೇ ಎತ್ತಿ ಹಿಡಿದು ಹೈಕೋರ್ಟಿನ ಆದೇಶವನ್ನು ರದ್ದುಪಡಿಸ್ತದೆ. ಅಂದರೆ 500 ರೂಪಾಯಿ ಲಂಚಕ್ಕಾಗಿ ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಈಗ ಈ ವಿಲೇಜ್ ಅಕೌಂಟೆಂಟ್ ಅವರನ್ನ ಹಿಂಡಲಗಾ ಜೈಲಿಗೆ ಸೇರಿಸಿದಂಥ ಒಂದು ವರದಿ ಬಂದಿದೆ. ಅಂದರೆ ಇದು ಒಂದು ಲಂಚನೆ. 500 ರೂಪಾಯಿ ಲಂಚಕ್ಕಾಗಿ ಸುಮಾರು 1996ರಿಂದ ಸತತ ಹೋರಾಟ ಮಾಡಿ 2025ರಲ್ಲಿ ಸುಪ್ರೀಂ ಕೋರ್ಟ್ಗೆ ಫೈಲಿಂಗ್ ಮಾಡಿ ಅಲ್ಲಿಗಿಂದ ಶಿಕ್ಷೆ ಮಾಡ್ತಾರಲ್ಲ, ಇದೊಂದು ದೊಡ್ಡ ಸಾಹಸದ ಕೆಲಸ 500 ರೂಪಾಯಿ ಸಲುವಾಗಿ. ಮತ್ತು ಇಲ್ಲಿ ಈಗ ಹೇಳ್ತಾ ಇರೋದು ನೋಡಿ, ಇದು 1 ಕೋಟಿ ಕೋಟಿ ಮೇಲ್ಪಟ್ಟಿರ್ತಕ್ಕಂಥ ಲಂಚಕ್ಕೆ ಯಾವುದೇ ಥರದ ದಿಗ್ಬಂಧನಗಳಿಲ್ಲ. 500 ರೂಪಾಯಿ ಲಂಚಕ್ಕೆ ಇವೆಲ್ಲ ಇರುವನ. ಇದೇ ನೋಡಿ ಅಂತರ ಎಷ್ಟಿದೆ. ಈ ಒಂದು ಅಂತರದ ಕುರಿತು ನಾವು ಮಾತಾಡ್ತಾ ಹೋದ್ರೆ ಭಾಳ ಇದೆ. ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೂ ಸಹಿತ ಒಂದು ಆರೋಪ ಮಾಡಿದ್ದಾರೆ, ರೊಟ್ಟಿ ಅಂತೇಳಿ. ಅವರು ಏನು ಹೇಳ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಇವರು ಭ್ರಷ್ಟಾಚಾರಿಗಳಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಈ ಸರ್ಕಾರದಲ್ಲಿ ಎಲ್ಲ ಕಡೆಸೇನು ಅಧಿಕಾರಿಗಳ ಭ್ರಷ್ಟಾಚಾರ, ಅವರಿಗೆ ಸಹಕಾರ ಮಾಡ್ತಕ್ಕಂಥ ಸಚಿವರ ಶಾಸಕರ ಸಹಕಾರ ಇದೇ ನಡೀತಾ ಇದೆ. ಇದು ಒಂದೇ ಸರ್ಕಾರದಲ್ಲೆಲ್ಲ ಹಿಂದೂ ನಡೆದಿದೆ, ಮುಂದೂ ನಡೀತಾ ಇದೆ. ಅದಕ್ಕಾಗಿ ಇನ್ನು ಮುಂದೆ ಲಂಚ ಬಿಟ್ಟರೆ ಬೇರೆದ್ದು ಏನೂ ಆಗೋದಿಲ್ಲ. ನಿಮ್ಮ ಕೆಲಸಗಳಾಗಬೇಕು ಅಂತಂದರೆ ಲಂಚ ಕೊಡಲೇಬೇಕು, ಕೊಟ್ಟರನ್ನ ಆಗ್ತಾವು, ಇಲ್ಲ ಅಂತಂದ್ರೆ ಇಲ್ಲ. ಒಂದು ಹೆಬ್ಬಟ್ಟು ಕೊಡೋದಕ್ಕೂ ಸಹಿತ ಮಾನ್ಯ ಕಂದಾಯ ಸಚಿವರು ಆಫೀಸಿಗೆ ಬಂದು ಕೇಳಬೇಕು, 6 ತಿಂಗಳಿಂದ ಆದಂಥ ಆದೇಶವನ್ನು ನೀವು ಹೆಬ್ಬಟ್ಟು ಕೊಡೋದಕ್ಕೆ ನಿಮ್ಮ ರನ್ನಿಂಗ್ ರೇಟ್ ಏನಿದೆ ಅಂಥೇಳಿ ಮಾಧ್ಯಮದ ಮುಂದೆ ಕೇಳಿರ್ತಕ್ಕಂಥ ಪ್ರಶ್ನೆ ನಿಮ್ಗೆ ಆಡಿಯೋದಲ್ಲಿ ವಿಡಿಯೋದಲ್ಲಿ ಬಿಡ್ತಾ ಇದ್ದೀವಿ, ಅದನ್ನು ಸಹಿತ ನೋಡಬೇಕು. ಈ ಥರ ಭ್ರಷ್ಟಾಚಾರದ ಭ್ರಷ್ಟಕೂಟ ಇದು ಇನ್ನೂ ಹೆಚ್ಚಾಗ್ತಾ ಇದೆ. ಇದು ಮುಂದೆ ಯಾವ ರೀತಿ ಒಳಗೆ ಬಂದು ನಿಲ್ಲುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ಇಂಥ ಭ್ರಷ್ಟಾಚಾರ ನಿಲ್ಲಬೇಕು, ಇವಕ್ಕೆಲ್ಲ ಶಿಕ್ಷೆ ಆಗಬೇಕು. ಬರೇ ವಿಲೇಜ್ ಅಕೌಂಟೆಂಟ್ಗೆ 500 ರೂಪಾಯಿ ಕೇಳಿದವಾಗೆ ಸುಪ್ರೀಂ ಕೋರ್ಟ್ ಹೋಗಿ ಶಿಕ್ಷೆ ಮಾಡಿಸ್ತಕ್ಕಂಥ ಒಂದು ಸರ್ಕಾರದ ವ್ಯವಸ್ಥೆ ಈ ಭ್ರಷ್ಟಾಚಾರಿಗಳಿಗೆ ಯಾಕೆ ಮಾಡ್ತಾ ಇಲ್ಲ? ಅವ್ರ ಬಗ್ಗೆ ಯಾಕೆ ಈ ಲೋಕಾಯುಕ್ತರ ಕಣ್ಣು ತೆಗಿತಾ ಇಲ್ಲ? ಲೋಕಾಯುಕ್ತರಿಗೆ ಸಾಕಷ್ಟು ಕೇಸುಗಳನ್ನು ಕೊಟ್ಟಿದ್ದೀವಿ. ಯಾವ ಕೇಸುಗಳನ್ನಾರ ನೀವು ಎಕ್ಸಿಕ್ಯೂಟ್ ಮಾಡಿದಿರಿ? ಮಾಡಿಲ್ಲ. ನಾನೇ ಸ್ವತಃ ಜಲಜೀವನ್ ಮಿಷನ್ ಮೇಲೆ ಒಂದು ಕೋರ್ಟ್, ಲೋಕಾಯುಕ್ತರಲ್ಲೇ ಕೋರ್ಟ್ ಕೇಸ್ ಹಾಕೊಂಡಿದ್ದೀನಿ ಲೋಕಾಯುಕ್ತ ನ್ಯಾಯಾಲಯದಲ್ಲಿ. ಅದಕ್ಕೆ ಇನ್ನೂ ತನಕ ಉತ್ತರನೂ ಇಲ್ಲ, ಪತ್ರನೂ ಇಲ್ಲ, ಏನು ಮಾಡಿದಾರೆ ಅನ್ನೋದ್ರ ಬಗ್ಗೆ ನನಗೆ ಸಂದೇಶನೂ ಇಲ್ಲ. ಇಲ್ಲಿ ಹಿಂಗೆ ಮಾಡ್ತೀರಿ. ಒಬ್ಬ ವಿಲೇಜ್ ಅಕೌಂಟೆಂಟ್ 500 ರೂಪಾಯಿ ಆಸೆ ಮಾಡಿದವನ ಮೇಲೆ ಎಂಥ ದೊಡ್ಡ ಶಿಕ್ಷೆ, ಏನು ಮಹಾನ್ ಕಾರ್ಯವನ್ನು ಮಾಡಿದವ್ರಂಗೆ ಮಾಡಿದಿರಿ. ಸುಪ್ರೀಂ ಕೋರ್ಟ್ನಿಂದ ಹೋಗಿ ಆ ವ್ಯಕ್ತಿಗೆ ಶಿಕ್ಷೆ ಕೊಡಿಸ್ತಿರಲ್ಲ, ತಪ್ಪಿಲ್ಲ, ಕೊಡಿಸಿ. ಆದರೆ ಇಂಥವ್ರು ನಿಮ್ಮ ಕಣ್ಮುಂದೆ ಸಿಕ್ಕಾಗ ಶಾಸಕರು, ಯೋಜನಾ ಆಯೋಗದ ಉಪಾಧ್ಯಕ್ಷರು ಓಪನ್ನಾಗೆ ಹೇಳಿದ್ದಾರೆ, ನೀವು ರೊಕ್ಕ ತಗೊಂಡಿದ್ದೀರಿ, ರೊಕ್ಕ ತಗೊಂಡು ಮಾಡಿದಿರಿ ಅಂತೇಳಿ. ಇವ್ರ ಮೇಲೆ ಸೋ ಮೋಟಿವ್ ಆಗಿ ಲೋಕಾಯುಕ್ತರು ಯಾಕೆ ಕೇಸ್ ಹಾಕೋದಿಲ್ಲ? ಆಮೇಲೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ ಇದೆ. ಆಮೇಲೆ ಕಂದಾಯ ಸಚಿವರೇ ಸ್ವತಃ ಹೋಗಿ ಕೇಳ್ತಾ ಇದ್ದಾರೆ ತಹಸೀಲ್ದಾರನ್ನ, ನೀವು ಎಷ್ಟು ರನ್ನಿಂಗ್ ಬೋರ್ಡ್ ಹಾಕಿಬಿಡಿ ಅಂತ ಹೇಳಿ. ಇವುಗಳಿಗೆಲ್ಲ ಲೋಕಾಯುಕ್ತನ ಕಣ್ಮುಚ್ಚಿದು, ಲೋಕಾಯುಕ್ತರೇನು ಕಣ್ಮುಚ್ಕೊಂಡು ಕೂತಿದ್ದೀರಾ? ಸೋಮೋಟಿವ್ ಕೇಸ್ ಯಾಕೆ ಹಾಕ್ಲಿಕ್ಕಾಗಲ್ಲ ನಿಮಗೆ? ಭ್ರಷ್ಟಾಚಾರವನ್ನು ನಿರ್ಗ್ರಹಿಸುವ ಸಲುವಾಗೆಲ್ಲ ನೀವಿರೋದು. ಬರೀ ಸಣ್ಣ ಸಣ್ಣ ಭ್ರಷ್ಟಾಚಾರಗಳನ್ನು ಮಾತ್ರ ಈ ಥರ ಎಕ್ಸಿಕ್ಯೂಟ್ ಮಾಡ್ತೀರಿ. ಕೋರ್ಟ್ಗಟ್ಟಲೆ ಇದ್ರೆ ಅದಕ್ಕೇನು ಮಾಪಿ ಇದೆಯಾ? ಅಂದ್ರೆ ಅದರಲ್ಲಿ ನಿಮಗೂ ಏನಾದರೂ ಇದೆಯಾ? ಯಾಕೆ ಸೋಮೋಟಿವ್ ಕೇಸ್ ಹಾಕಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.